ಅವರು ಆ ಸಿನಿಮಾನ ತೋರಿಸ್ಬಿಟ್ಟು ದೇವತಾ ಮನುಷ್ಯ ಆದರು. ಈ ದಿನ ನಮ್ಮ Power Star ಪುನೀತ್ ರಾಜ್ಕುಮಾರ್ ಅವರು ಈ ಗಂಧದ ಗುಡಿನ ತೋರಿಸ್ಬಿಟ್ಟು ಬಂಗಾರದ ಮನುಷ್ಯ ಆದರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನೊಬ್ಬ ವರನಟರ ಅಭಿಮಾನಿಯಾಗಿ ಇದನ್ನು ಹೇಳ್ಕೊತಾ ಇದ್ದೀನಿ.
ಸರ್, ಸಿನಿಮಾದಲ್ಲಿ ಏನು ಮೆಸೇಜ್ ಇದೆ ಸರ್?
ತುಂಬ ಸಂತೋಷ. ಏನಿಲ್ಲ, ನಮ್ಮ ಪ್ರಕೃತಿ ಮತ್ತು ನಮ್ಮ ಗಿಡ ಮರಗಳನ್ನೆಲ್ಲ ಕಾಪಾಡಿ ಅನ್ನೋದನ್ನು ತೋರಿಸೋದಕ್ಕೊಂದು ಉದಾಹರಣೆ ಆದಂಥ ಚಿತ್ರ. ಪಶು ಪಕ್ಷಿ ಪ್ರಾಣಿಗಳನ್ನೆಲ್ಲ ಕಾಪಾಡ್ಕೊಂಡೋಗಿ ಅನ್ನುವಂಥಕ್ಕಂಥ ಒಂದು ಮೆಸೇಜನ್ನು ಕಳಿಸ್ಯಾರ ಇದ್ರೊಳಗಡೆಗೆ. ಇದನ್ನು ನಾವು ಸಂಸಾರ ಸಮೇತ ಬಂದು ನೋಡ್ಕೊಂಡು ಹೋಗ್ಬೇಕು. ಕರ್ನಾಟಕದ ಪ್ರತಿಯೊಬ್ಬರು ಈ ಸಿನಿಮಾನ ನೋಡಬೇಕು ಅಂತ ಹೇಳ್ಬಿಟ್ಟು ಕಳಕಳಿಯಿಂದ ಕೇಳ್ಕೊತೀನಿ ನಾನು ಅವರ ಅಭಿಮಾನಿಯಾಗಿ.
ಓಕೆ, ರಿಲೀಸ್ ಆಗಿರೋ ಮೊದಲನೇ ಶೋ ನೋಡಿದ್ದೀರಾ ನೀವು? ನೆಕ್ಸ್ಟ್ ನೋಡ್ತಾ ಇರೋರಿಗೆ ಏನು ಹೇಳ್ತೀರಾ ಸರ್?
ಭಾರಿ ಸಂತೋಷ. ನಾವೊಂದು ಹತ್ತು ಸಾರಿ ನೋಡ್ತೀವಿ ಸಿನಿಮಾನ, ನಮಗೆ ಬೇರೆ ಉದ್ಯೋಗನೇ ಇಲ್ಲ.
ಓಕೆ,
ಅವರು ಅಂದರೆ ನಮ್ಮ ಪ್ರಾಣ, ವರನಟರು ಅಂತಂದರೆ ಅವ್ರು ನಮಗೆ ಪ್ರಾಣ. ಹಾಗಾಗ್ಬಿಟ್ಟು ಅವರ ಸಿನಿಮಾಗಳು ನೋಡೋದೇ ಒಂದು ಉದ್ಯೋಗ ನಮಗೆ, ಬೇರೆ ಏನು ಕೊಟ್ಟಿಲ್ಲದೆ. ಯಾಕೆಂದರೆ ಅಂತಂಥ ಒಳ್ಳೊಳ್ಳೆ ಮೆಸೇಜನ್ನು ಕಳಿಸ್ತಿರುವಂತಕ್ಕಂಥ ಮಹಾನ್ ವ್ಯಕ್ತಿ ಶಕ್ತಿ ದೊಡ್ಡ ಮನೆ ಅದು. ಆ ದೊಡ್ಡ ಮನೆಗೆ ಮತ್ತೊಂದು ಸಾಟಿ ಯಾರೂ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅಣ್ಣವರು ಗಂಧದ ಗುಡಿ ಮಾಡಿದ್ದಾರೆ, ಶಿವಣ್ಣ ಅವರು ಮಾಡಿದ್ದಾರೆ, ಈಗ ಅಪ್ಪು ಬಾಸ್ ಮಾಡಿದ್ದಾರೆ.
ಅದು ಅವ್ರಿಗೆ ಸಿಕ್ಕಿರೋ ಹೇಳಿ ಅವ್ರಿಗೆ ಸಿಕ್ಕಿರೋ ಅಂತಕ್ಕಂಥ ಭಾಗ್ಯ ಕಂಡ್ರಿ, ಆ ದೊಡ್ಡ ಮನೆಗೆ ಸಿಕ್ಕಿರೋ ಅಂತಕ್ಕಂಥ ಭಾಗ್ಯ ಮತ್ತು ಯಾರಿಗೂ ಸಿಗೋದಕ್ಕೆ ಸಾಧ್ಯ ಇಲ್ಲ.
ಈ ಹಾಂ ಹೇಳಿ sir.
ಯಾಕೆಂತಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಕರ್ನಾಟಕ ರತ್ನ ಆದರು. ಇದೊಂಚೂರು ತಗೊಳ್ಳಿ, ಇದು ಡಾಕ್ಟರ್ ರಾಜ್ಕುಮಾರ್ ಅವರು ಕರ್ನಾಟಕ ರತ್ನ ಆದರು. ಇವರು ಭಾರತ ರತ್ನ ಆಗ್ತಾರೆ. ಯಾರು ಹೇಳಿ? ಪುನೀತ್ ರಾಜ್ಕುಮಾರ್ ಅವರು ಭಾರತ ರತ್ನ ಆಗಬೇಕು, ಭಾರತ ರತ್ನ ಆಗಬೇಕು ಇವರು. ಭಾಳ ಸಂತೋಷ, ಭಾಳ ಸಂತೋಷ. ನಾಲ್ಕು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತಕ್ಕಂಥ ತಮ್ಗಳಿಗೆ ತುಂಬ ಹೃದಯದ ನಮನ.
Thank you sir,
Santosh. Okay sir.
sir ಮತ್ತೆ ಯಾರು ಮಾತಾಡ್ತೀರಾ?
ಯಾರು ಮಾತಾಡೋರಿದ್ದಾರೆ?